ರೂಲ್ ಏನು ಅಂತಂದ್ರೆ, if in case ನನ್ಗೆ ಯಾವ್ದಾದ್ರು ಬಂದು ಒಂದು ವೆಹಿಕಲ್ ಏನಾದ್ರು ಹಿಟ್ ಮಾಡಿದಾಗ ನಾನು ನನ್ಗೇನಾದ್ರೂ ಪ್ರಜ್ಞೆ ಇದ್ರೆ ನಾನ್ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ನನ್ನ ಹೆಂಡತಿ ಏನಾದ್ರು ಇದ್ರೆ ಅವ್ರು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ತಂದೆ ತಾಯಿ ರಕ್ತ ಸಂಬಂಧ ಯಾರಿರ್ತಾರೋ ಅವ್ರು ಕಂಪ್ಲೇಂಟ್ ಕೊಡ್ಬೋದು. ಆದ್ರೆ ಹರೀಶ್ ಕೇಸಲ್ಲಿ ಯಾರೋ ಒಬ್ಬ ಥರ್ಡ್ ಪರ್ಸನ್ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾನೆ. ಆ ಥರ್ಡ್ ಪರ್ಸನ್ ಯಾರು, ಅವನಿಗೂ ಹರೀಶ್ಗೂ ಏನ್ ಸಂಬಂಧ? ಸಂಬಂಧನೇ ಇಲ್ಲ.
ನೀವು ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹರೀಶ್ ಮಡಿವಾಳ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಿರಿ.
ಹಾಂ.
ಹರೀಶ್ ಮಡಿವಾಳ ಆಕ್ಸಿಡೆಂಟ್ ಕೇಸಲ್ಲಿ.
ಹಾಂ.
ಅವರಿಗೆ ನೀವು ಏನಾಗ್ಬೇಕು ಸರ್?
ಸರ್, ನಾವು ಸ್ಟಾಪ್ ಅಷ್ಟೇ.
ಎಲ್ಲಿದ್ದು ಸ್ಟಾಪ್ ಸರ್?
ಧರ್ಮಸ್ಥಳ ಅನ್ನಪೂರ್ಣದ್ದು.
ನಿಮಗೇನಾದ್ರು ಗೊತ್ತಿತ್ತಾ ಸರ್ ಅದು ಪ್ರಕರಣದ ಬಗ್ಗೆ?
ಸರ್, ನಂಗೇನು ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ಗೊತ್ತಿಲ್ಲ. ನಾನಂದರೆ ನಾನು ಹಿಂದಿಂದ ಹೋಗ್ತಿದ್ದೆ ಡ್ಯೂಟಿಗೆ, ಅವ್ರು ಮುಂದಿಂದ ಹೋಗ್ತಿದ್ದರು.
ಹಾಂ, ನೀವು ಆ ಸ್ಪಾಟಲ್ಲಿ ಇದ್ದಿರಾ?
ನಾನು ಸ್ಪಾಟಲ್ಲಿ ಇಲ್ಲ ಇಲ್ಲ ಇಲ್ಲ.
ಹಾಂ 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 ಹಾಂ.
ಹ್ಞೂ, ಯಾಕಂದರೆ ನಾನು ನನಗೆ ಗೊತ್ತಾದದ್ದು ಛತ್ರಕ್ಕೆ ಹೋದ್ಮೇಲೆ.
ಛತ್ರಕ್ಕೆ ಹೋದಾದ್ಮೇಲೆ ಮತ್ತೆ ಕಂಪ್ಲೇಂಟ್ ಹೇಗೆ ಕೊಟ್ಟಿರಿ ನೀವು?
ಹಾಂ, ಹೋದ ಸರ್, ನಾನು ಕೊಟ್ಟದಂದರೆ ನನ್ನನ್ನು ಮ್ಯಾನೇಜರ್ ಕಳ್ಸಿದ್ದು ಅಷ್ಟೇ.
ಇಲ್ಲಿಂದ?
ಹಾಂ, ಧರ್ಮಸ್ಥಳದಿಂದ.
ಸೇಮ್ ಇದೇ ತರಾನೇ ಆನೆ ಮಾವುತನ ಕೇಸಲ್ಲೂ ಆಗಿದ್ದಿದ್ದು. ಮನೆಯವ್ರು ಹೋಗಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸವ್ರು ಕಂಪ್ಲೇಂಟ್ ತಗೊಳಲ್ಲ. ಆದ್ರೆ ಅದೇ ಯಾರೋ ಒಬ್ಬ ಥರ್ಡ್ ಪರ್ಸನ್ ಬಂದು ಕಂಪ್ಲೇಂಟ್ ಕೊಟ್ರೆ ಪೊಲೀಸವರು ಕಂಪ್ಲೇಂಟ್ ಬರೀತಾರ. ಆನೆ ಮಾವುತನ ಹೆಂಡತಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ ಹೋದ್ರೆ ಅವ್ರು ಕಂಪ್ಲೇಂಟ್ ತಗೊಳ್ತಿಲ್ಲ ಸರ್ ಅಂತ ಹೇಳ್ಬಿಟ್ಟು ಎಸ್ ಪಿ ಆಫೀಸ್ಗೆ ಲೆಟರ್ ಬರ್ದಿರೋದು ಸಹ ಇದೆ. But still no action was taken. So S P ಆಫೀಸ್ಗೆ ಲೆಟರ್ ಕೊಟ್ಟಾದ್ಮೇಲೆ ಏನೂ ತನಿಖೆ ಆಗದೆ ಇದ್ದಾಗ ಆಗ ಆನೆ ಮಾವುತನ ಮಕ್ಕಳು ಹೋಗ್ಬಿಟ್ಟು I G ಪಿಗೆ ಒಂದು ಲೆಟರ್ ಬರ್ದು ಕೊಡ್ತಾರೆ. ಆದ್ರೂ ಸಹ ಇನ್ನೂವರೆಗೂ ಸರಿಯಾದ ತನಿಖೆ ಆಗೇ ಇಲ್ಲ. ಅಂಡ್ ರಿಯಲ್